ಇದು ಶಾಸಕರ ಅನುದಾನದಲ್ಲಿ ಮಾಡಿಸಿರೋದು.
ಹ್ಮ್ ಹ್ಮ್
ನಮ್ಮ ವಾರ್ಡ್ಗೆ ಇಷ್ಟು ಅಂತ ಕೊಡ್ತಾರೆ ದುಡ್ಡು, ಇಷ್ಟು ಅಂತ ಕೊಡ್ತಾರೆ ದುಡ್ಡು. ನಾವು ಎಲ್ಲೆಲ್ಲಿ ಬೇಕು ಅಲ್ಲಿ ಕ್ಲೀನಾಗಿ ನೋಡಿ ನಾವು ಸೆಲೆಕ್ಟ್ ಮಾಡಿ ನಾವು ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಕೇಳ್ಬೋದು, ಈ ರೋಡ್ ಏನಕ್ಕೆ ಮಾಡಿಸಿದೀರಾ, ಇಲ್ಲೇನು ಜನ ಇಲ್ಲ ಅಂತ.
ಹೌದು,
ನಮ್ಮ ಏನಕ್ಕೆ ಮಾಡಿಸಿರೋದಂದ್ರೆ ನಮಗೆ ಜನ ರೋಡ್ ಹಾಕ್ಸೋದು ಬರೀ ಓಟ್ಗೋಸ್ಕರ ಅಲ್ಲ, ನಾವು ಒಟ್ಟಲ್ಲಿ ವಾರ್ಡ್ ಕ್ಲೀನಾಗಿರಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು.
ಕರೆಕ್ಟ್. ಸೂಪರ್ ಸೂಪರ್. ನಾವು ವಾಸ ಮಾಡೋ ಪರಿಸರಗಳು ಚೆನ್ನಾಗಿರ್ಬೇಕು.
ಆ ಆ ಒಂದು ಕಾರಣಕ್ಕೋಸ್ಕರ ನಾವು ಈ ರೋಡ್ ಮಾಡಿಸಿರೋದು.
ಕರೆಕ್ಟು. ಇಲ್ಲ ಯಾರು ವಾಸ ಮಾಡಲ್ಲ ಅಂದಮೇಲೆ ಯಾಕೆ ಮಾಡ್ಬೇಕಂತ ಬಿಟ್ಬಿಡ್ಬೋದಾಗಿತ್ತು.
ದಿನ ದಿನದಲ್ಲಿ ಹತ್ತು ಜನ ಓಡಾಡಿದ್ರೆ ಹೆಚ್ಚು ಈ ರೋಡಲ್ಲಿ, ಆದರೂ ನಾವು ಮಾಡಿಸಿದ್ದೀವಿ.
ಹ್ಮ್
ನೋಡಿ ಕಂಡು ಹಿಡಿದು ನಮ್ಮ ವಾರ್ಡಲ್ಲಿ ಎಲ್ಲಾನು ಕರೆಕ್ಟಾಗಿರಬೇಕು, ಶುದ್ಧವಾಗಿರ್ಬೇಕು.
ಈ ಡಿಮ್ಯಾಂಡ್ ಇತ್ತಾ ಇದು?
ಡಿಮ್ಯಾಂಡ್ ಏನಿಲ್ಲ, ನೋಡಿ ನೋಡಿ ಒಂದು ಕೇಳಿ ಇದು ಮಾಡಿದ್ರು.
ಓಕೆ.
ಯೂತ್ ಹಾಸ್ಟೆಲವರೆಲ್ಲ ಕೇಳಿದ್ರು.
ಹಾಂ ಹ್ಞೂ ಹ್ಞೂ
ಆಮೇಲೆ ಇದು ಯೂತ್ ಹಾಸ್ಟೆಲ್ ನಿಮಗೆ ಗೊತ್ತು, ಭಾಳ ಪ್ರಸಿದ್ಧಿ ಒಂದು ಹಾಸ್ಟೆಲ್ ಇದು.
ಓಕೆ ಓಕೆ ಓಕೆ.
ಒಂದು ಅಕ್ಕಪಕ್ಕ ರೋಡ್ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾವು ಕ್ಲೀನಾಗಿ ನೋಡಿ ಮಾಡಿಸಿದ್ವಿ ರೋಡ್ ಮೇಲೆ.
ಈ ಯಾವ ಫಂಡ್ ಇದು?
ಶಾಸಕರ ಅನುದಾನ.
ಹರೀಶ್ ಗೌಡ್ರದಾ?
ಹೌದು,
ಓಕೆ. ಟೋಟಲ್ ಹರೀಶ್ ಗೌಡ್ರು ಎಷ್ಟು ಕೊಟ್ಟಿದ್ದಾರೆ?
ಅದೇ ಹೇಳಿದ್ರಲ್ಲ, ಒಂದು ನಮ್ಮ ಈಗ ಮೂರು ಮೂರುವರೆ ಕೋಟಿ ಕೊಟ್ಟಿದ್ದಾರೆ ನಮ್ಮ ವಾರ್ಡ್ಗೆ.
ಹ್ಞೂ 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 ಪರವಾಗಿಲ್ಲ. ಕೆಲವೊಂದು ವಾರ್ಡ್ಗಳಿಗೆ ಅಷ್ಟು ಕೊಟ್ಟಿಲ್ಲ.
ಹೌದು, ಚೆನ್ನಾಗಿ ಹೇಳಿದ್ರು ನಮಗೆ.
ಹಾಂ, ಏಕೆ ಜಗಳ ಆಡ್ಕೊಂಡು ಕಿತ್ಕೊಂಬತ್ತಾರೆ ಎಲ್ಲ ಕೊಡ್ತಾರ ಹೆಂಗೆ?
ಏನು ಏನಿಲ್ಲ ಸರ್, ಪಾಪ ನಾವು ಇವಾಗಲೂ ಬನ್ನಿ ಫೋನ್ ಮಾಡ್ಕೊಂಡು ಇವಾಗ ಹೋದರೆ, ಅಣ್ಣ ಹಿಂಗೆ ನಮ್ಮ ಕೆಲಸ ಆಗಬೇಕು ಅಂದರೆ, ಆಯ್ ಬಾಪ ಆಯ್ತು ಏನು ಬೇಕು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಹಾಂ,
ನಮ್ಗೆ ಅವ್ರು ಚೆನ್ನಾಗಿ ಒಂಥರ ಬಾಂಧವ್ಯ, ಮನೆಯವ್ರ ಥರ ನಮ್ಗವರು.
ಕರೆಕ್ಟ್ ಕರೆಕ್ಟ್.
ನಾವು ಅಯ್ಯೋ ಎಮ್ ಎಲ್ ಎ ಅವರ ಅನ್ಕೊಂಡು ನಮ್ಗೆ ಅವೆಲ್ಲ ಮೈಂಡೇ ಇಲ್ಲ.
ಹ್ಞೂ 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 ಅವರು ಕೆಲಸ ಮಾಡಬೇಕು, ನೀವು ಕೆಲಸ ಮಾಡಬೇಕು, ಬನ್ನಿ ಅಣ್ಣ ಅಷ್ಟೇ.
ಯಾವಾಗ್ಲಾರು ಸಿಕ್ಕರೆ ನಮಗೆ ನಮ್ಗೆ ನಮ್ಗೆ ಏನಂದರೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಮಗೂ ಅವ್ರಿಗೂ ಚೆನ್ನಾಗೈತೆ ಬಾಂಧವ್ಯ, ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಹಾಂ, ಓಕೆ.
ಸೊ ನಮಗೆ ಒಂಥರ ಅವರು ನಾವು ಫ್ಯಾಮಿಲಿ ಮೆಂಬರ್ಸ್ ಥರ ಏನಾರು ಮಾಡ್ಕೊಡ್ತಾರೆ ಪಾಪ ನಮ್ಮ ಕೆಲಸ ಅವರು ಹರೀಶ್ ಅಣ್ಣ ಅವರು.
ಸೊ ಸೂಪರ್. ಏನು ಏರಿಯಾ ಬರುತ್ತೆ ಇದು?
ಸರ್ ಗೋಕುಲಮ್ ಇದು youth hostel road.
ಯೂತ್ ಹಾಸ್ಟೆಲ್ ಪಕ್ಕ. Okay, youth hostel ಪಕ್ಕ.
Second
ಅಣ್ಣ ನಿಮ್ಮ ಹೆಸರು?
ನಾನು ರವಿಕುಮಾರ್ ಅಂತ, youth hostel chairman, national vice president.
ರವಿಕುಮಾರ್. ಎಲ್ಲಿರೋದು? ಹೌದಾ? Okay, nice sir, nice sir. ಏನಿಲ್ಲ, ಕಾರ್ಪೊರೇಟ್ರು ಅವಧಿ ಮುಗೀತಲ್ಲ, ಮನೆ ಸೇರ್ಕೊಂಬಿಟ್ರಾ ಇಲ್ಲ ಅಂದ್ರೆ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಕೇಳೋಣ ಅಂತ ಬಂದೆ.
ಏ ಅಲ್ಲ, ಅವ್ರ ಮನೇಲಿ ಸೇರಿದ್ರು. ನಾವು ಕಾಲ್ ಮಾಡಿದ ತಕ್ಷಣ ಅಟ್ಲೀಸ್ಟ್ ಆ ಮಾದೇಶ ಆಗಲಿ, ಭಾಗ್ಯಮಂದ ಆಗಲಿ, ಮದನ್ ಯಾರು ಒಬ್ರು ಅಟೆಂಡ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಹೌದಾ? ಓಕೆ, ಗುಡ್.
ಇಶ್ಯೂಸ್ ಏನಿಲ್ಲ ನಮ್ಗೆ ಇದ್ದವ್ರಿಗೆ. ಇದು ಮೋರ್ ದೆನ್ ಫಾರ್ಟಿ ಇಯರ್ಸಿಂದ ಎಲ್ಲ ಮಣ್ಣು ಬೆಳೆದು ಬಿಟ್ಟಿತ್ತು.
ಹ್ಞೂ ಹ್ಞೂ
ಹಾವುಗಳು ಅಂದರೆ ಜನಗಳು ಯಾರು ಓಡಾಡ್ತಿರ್ಲಿಲ್ಲ.
ಓ ಓಕೆ. ಹಾಂ ಹಾಂ
ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ಹಿಂಗೆ ಬಸ್ಗಳು ಬರ್ತದಲ್ಲ ಅಂದ ಅಂತ. ಬಟ್ ಇವ್ರು ಬಂದ್ಮೇಲೆ ನೋಡೋಕ್ಕೆ ವರ್ಸ್ಟ್ ಆಗಿತ್ತು.
ಓಕೆ. ತುಂಬ ಅಸಹ್ಯ ಆಗಿತ್ತು ಜಾಗ.
ಈಗ ಅಟ್ ಪ್ರೆಸೆಂಟ್ ಈಗ ನಮ್ಮವರು ಕೆಳಗಡೆ ಒಂದು ವಾಕ್ ಹೋಗ್ತಾರೆ, ಆಮೇಲೆ ಇಲ್ಲಿ ಯೋಗ ಮಾಡಕ್ಕೆ ಬರ್ತಾರೆ, ಲೇಡೀಸ್ ಎಲ್ಲ ಹೀಗೆ ಬರ್ತಾರೆ, ಆರಾಮಾಗಿ ಬರ್ತಾರೆ, ಹೋಗ್ತಾರೆ, ಏನು ಇಶ್ಯೂಸ್ ಇಲ್ಲ.
ಹಾಂ ಹಾಂ ಹಾಂ
ಈಗ
ಹಾಂ ಅಲ್ಲ, ಸೂಪರ್. ಹಂಗಾರೆ ಸೊ ನಿಮಗೆ ಪ್ರಾಬ್ಲಮ್ ಆಯಿತು ಅಂದರೆ ಯಾರು ಯಾರು ಫೋನ್ ಮಾಡ್ತಾರೆ?
ಅಟೆಂಡ್ ಮಾಡ್ತಾರೆ. ಅಲ್ಲ, ಫಸ್ಟು ಮಾದೇಶ್ ಅವ್ರು ಮಾಡ್ತೀವಿ, ಅವ್ರು ಎತ್ತಿಲ್ಲ ನೆಕ್ಸ್ಟ್ ಮದನ್ಗೆ, ಅವ್ರು ಎತ್ತಿಲ್ಲ ಭಾಗ್ಯಕ್ಕೆ, ಮೂರು ಜನದಲ್ಲಿ ಒಬ್ರು ಅಟೆಂಡ್ ಮಾಡ್ತಾರೆ, ಒಬ್ರು ಎತ್ಕೋತಾರೆ.
ಹಾಂ ಹಾಂ ಓಕೆ. ಹೋಟೆಲ್ ಒಂದಂತ ಎತ್ಕೊಳ್ಳುತ್ತೆ, ಇಲ್ಲಾಂದ್ರೆ ವಾಪಸ್ ಕಾಲ್ ಮಾಡ್ತಾರೆ.
ವಾಪಸ್ ಕಾಲ್ ಮಾಡಲಿಲ್ಲ ಅಂದ್ರೆ ಅವರು ಏನು ಪ್ರಾಬ್ಲಮ್ ಇದ್ರೆ ಇಬ್ರು ಹುಡುಗರು ಇಟ್ಕೊಂಡಿದ್ರೆ ಅವ್ರು ಹೇಳಿದ ತಕ್ಷಣ ಅವ್ರು ಬಂದು ಅಟೆಂಡ್ ಮಾಡ್ತಾರೆ.
ಹ್ಞೂ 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 ಓಕೆ
ನಮಗೆ ಗೋಕುಲಮ್ ಈ ಸೆಕೆಂಡ್ ಸ್ಟೇಜ್ ಅಂದರೆ ಏನು ಇಶ್ಯೂಸ್ ಇಲ್ಲ ಇದುವರೆಗೂ.
ಓಕೆ,
ಇಶ್ಯೂಸ್ ಇದ್ದರೆ ವಿತಿನ್ ಫೈವ್ ಟೆನ್ ಮಿನಿಟ್ಸ್ ಎಲ್ಲ ಸಾಲ್ವ್ ಆಗ್ತಾ ಇದೆ, ಏನು ತೊಂದರೆ ಇಲ್ಲ.
ಸೂಪರ್. ಎಷ್ಟು ವರ್ಷದಿಂದ ಈ ಜಾಗದಲ್ಲಿ ಇದ್ದೀರಿ?
ಸರ್, ನಾನು ಇಲ್ಲಿ ಬಾನ್ ಬಾಟಪ್ ಎಲ್ಲ ಇಲ್ಲೇ.
ಹೌದಾ?
ಹಾಂ,
ಓಕೆ. ಯೂತ್ ಹಾಸ್ಟೆಲ್ ನೀವೇ ನೋಡ್ಕೋತಾ ಇರೋದಾ?
ಹೌದು, ಚೇರ್ಮನ್ ಆಗಿದೆ.
ಗುಡ್. ಸೊ ಮದನ್ ಮಾದೇಶ್ ಹೆಂಗೆ?
ಏ ಇದ್ದಾರೆ ಫ್ಯೂಚರ್ ಲೀಡರ್ ಅಂತ ಅವ್ರ ಡ್ಯಾಡಿ ಅವ್ರಿಗೆ ನೆಕ್ಸ್ಟ್ ಚಾಯ್ಸ್ ಕೊಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ವಾರ್ಡೆಲ್ಲ ಹೋಗಿ ನೋಡ್ಕೊಪ್ಪ ಅಂತ ನಡೀತಾ ಇದೆ ಎಲ್ಲ ಇಶ್ಯೂಸ್ ಮಾಡ್ತಾ ಮಾಡ್ತಾ ಇದ್ದಾರೆ.
ಹ್ಮ್ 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 ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾನೆ. ಹಾಂ, ಹುಡುಗರಲ್ಲಿ ಆ ಜವಾಬ್ದಾರಿ ಬರಬೇಕು.
ಹೌದೌದು,
ನಂದು ನಮ್ತನ, ನಮ್ಮ ಏರಿಯಾ, ನಾವು.
ಜೊತೆಗೆ ಬ್ಯಾಕ್ ಸಪೋರ್ಟ್ ಬೇಕು, ಬರೀ ಹುಡುಗರಲ್ಲ, ಅವ್ರ ಫಾದರ್ದು ಬೇಕು ಬೇಕು.
ಹ್ಮ್ ಅಲ್ಲ, ಜವಾಬ್ದಾರಿ ಅನ್ನೋದು ಬೇಕು ನೋಡಿ. ಹಾಂ, ಆ ಹೆಸರನ್ನ ಉಳಿಸ್ಕೊಂಡು ಬರೋಂಥದ್ದು.
ಬಟ್ ಅವರ ವರ್ಕ್ನ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ, ಮಾಡ್ತಾ ಇದ್ದಾರೆ.
ಗುಡ್. ಹಾಗಾದ್ರೆ ಒಳ್ಳೆ ಹುಡುಗನ. ನೆಕ್ಸ್ಟ್ ಟೈಮ್ ನಿಂತ್ರೆ ಏನು ಮಾಡೋದು?
ಕಾರ್ಪೊರೇಟರ್ ರೆಡಿ ಮಾಡ್ತಾ ಇದ್ರಲ್ಲ ಸರ್ ನಮ್ಮ ವಾರ್ಡ್ಗೆ ರೆಡಿ.
ಹಾಂ, ನೀವು ರೆಡಿ ಮಾಡ್ತಾ ಇದ್ದೀರಾ?
ಫ್ಯೂಚರಲ್ಲೇ ಬರಬೇಕಲ್ಲ ಸರ್, ಡ್ಯಾಡಿಗೆ ರೆಸ್ಟ್ ಕೊಟ್ಮೇಲೆ ಮಗ ಬರಬೇಕಲ್ಲ ಸರ್.
ಕೆಲಸಗಾರ ಬರಬೇಕು, ಕೆಲಸಗಾರ ಬರಬೇಕು. ನಾವು ಏನು ಮಾಡಿದ್ರ.
ಇಲ್ಲ ಮಾಡ್ತಾರೆ, ನಾವು ಫೋನ್ ಮಾಡಿದ ತಕ್ಷಣ ಅಟೆಂಡ್ ಮಾಡ್ತಾರೆ ಸರ್. ನಮ್ಗೆ ಅದೇ ಮೇನ್ ಬೇಕಾಗಿದ್ದು, ಮಾಡ್ತಾ ಇದ್ದೀನಿ.
ಎಸ್ ಮದನ್, ಈಗ ಒಂದಷ್ಟು ಜನ ಡಿಮ್ಯಾಂಡ್ ಏನಂದ್ರೆ, ಹುಡುಗರು ಮಾತ್ರ ಹುಡುಗರು ಕೇಳ್ತಾರೆ, ಆ್ಯಕ್ಚುಲಿ ನಾವು ಸ್ವಲ್ಪ ಕ್ಲೋಸ್ ಆಗಿದ್ದೀವಿ, ನೀವು ಯಾಕೆ ನಿಂತ್ಕೋಬಾರ್ದು ಅಂತ ಅಂತ ಕೇಳ್ತಿರುವಂಥದ್ದು. ಸೊ ಈಗ ನಾನು ಕೂಡ ನೋಡಿದೆ, ಹೆಂಗೆ ನೀವು ಅವ್ರ ಡಿಮ್ಯಾಂಡ್ ಪೂರೈಸ್ತೀರಾ?
ಹೌದು Sir, hundred percent. ಈಗ ಸುಮ್ಮನೆ ಅವ್ರ ಬಾಯಲ್ಲಿ ನಾನು ಹೇಳ್ಬಿಟ್ಟು ಮಾತಾಡ್ತಿಲ್ಲ, ಅವ್ರ ಬಾಯಲ್ಲಿ ಬಂದಿರೋದಕ್ಕೆ ನೀವು ನಾನು ಕೇಳ್ತಾ ಇದ್ದೀರ.
ಹ್ಞೂ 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 ಯಾಕೆಂದ್ರೆ ಮತ್ತೆ ಬಂದ ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಲ್ಲ, ನಿಮಗೆ ಬೈಬೇಕು, ರೇ ಮದನ್ ಅವತ್ತು ಹಂಗೆ ಬಂದು ಕರ್ಕೊಬಂದ್ರೆ ಎಷ್ಟೆಲ್ಲ ಮಾತಾಡ್ದಲ್ರಿ, ಏನ್ರಿ ಆಯ್ತು ಅಂತ ಕೇಳಬೇಕು ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅವಕಾಶ ಬಂದರೆ ನಾವು ಮಾಡೇ ಮಾಡ್ತೀವಿ. ಹೌದು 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 ನಿಜ
ಈಗ ನೀವಾದ್ರೆ ನಾನು ನಿಮ್ಗೆ ಬೈಲಾರ ಕೆಲಸ ಮಾಡ್ಬೋದು, ಯಾಕಂದ್ರೆ Because ಒಂದು ಮನಸ್ಥಿತಿ, ಒಂದು ಮನ ಸೋನಮಸ್ಕರಿದ್ದೀವಿ.
ನಿಜ. ಒಂದು ಹೌದು, ಒಂದು ಅದೊಂದು ಬಾಂಧವ್ಯ ಇದೆ ನಮ್ಮದು ನಿಮ್ಮದು ಒಂದೇ ಥಿಂಕಿಂಗ್ ಇದೆ.
ಹಾಂ, ಹಾಗಾಗಿ ಇನ್ನೂ ಸ್ವಲ್ಪ ಜನ ಕೇಳಿದಾಗ ಜಾಸ್ತಿ ಕೆಲಸ ಮಾಡಿಸ್ಬೋದು ಅಂತ ನೀವು ನಿಮ್ಮಂಥವ್ರು ಬಂದ್ರೆ ಅಂತ ಅಷ್ಟೇ.
ಹೌದು ಹೌದು, ನಿಜ ನಿಜ. ಹುಡುಕಿ ಕೆಲಸ ಮಾಡ್ತೀವಿ.
ಎಸ್, ಬನ್ನಿ ಹಾಗಾದ್ರೆ. ಎಸ್,
ಈಗ ನೋಡಿ, ಹುಡುಕಿ ಕೆಲಸ ಮಾಡಿರೋದು ಇದು.
ಕರೆಕ್ಟ್. ನೀವೆಲ್ಲಾದ್ರೂ ಹುಡ್ಕೊಂಡು ಕೂಡ ಕರ್ಕೊಂಡ್ಬರ್ತೀವಿ.
ಇವ್ರು ಹೇಳ್ದಂಗೆ ಇವರು ಹೇಳ್ದಂಗೆ ನಲ್ವತ್ತು ವರ್ಷದಿಂದ ಯಾರೂ ನೋಡಿರಲಿಲ್ಲ.
ಹಾಂ,
ಹೇಳಿ ಇವರು ಎಲ್ಲ ನೋಡಿ ಹೇಳಿ ಮಾಡಿ ಅಂದಿದ್ದಕ್ಕೆ ನಾವು ಇಲ್ಲೇನು ನಾವು ಜನ ಓಡಾಡಲ್ಲ, ಬಟ್ ಆದ್ರೂ ನಾವು ಏನಕ್ಕೆ ಕೆಲಸ ಮಾಡ್ಸಿದ್ರು ವಾರ್ಡ್ ಚೆನ್ನಾಗಿರ್ಬೇಕು, ಸುತ್ತಮುತ್ತ ಸರೌಂಡಿಂಗ್ ಚೆನ್ನಾಗಿ, ಇಷ್ಟು ಒಳ್ಳೆ ಪ್ರಸಿದ್ಧವಾಗಿ ಬಿಲ್ಡಿಂಗ್ ಇದೆ, ಅಕ್ಕಪಕ್ಕ ಹಿಂಗೆ ಚೆನ್ನಾಗಿಲ್ಲ ಅಂದರೆ ಯಾರು ಏನು, ಅದಕ್ಕೋಸ್ಕರ ಮಾಡಿಸಿರೋ ಕೆಲಸ.
ಹ್ಞೂ, ಗುಡ್, ಕರೆಕ್ಟ್ ಕರೆಕ್ಟ್. ಇಲ್ಲ, ಕರೆಕ್ಟ್ ಕರೆಕ್ಟ್. ಈ ಮೊನ್ನೆ ಒಂದು ಸುದ್ದಿ ಮಾಡಿದೆ, ಅರಮನೆ ಹಿಂದ್ಗಡೆ ಬಸ್ ಸ್ಟ್ಯಾಂಡ್ ತೀರಾ ಹಾಳಾಗಿತ್ತು. ಏನ್ರಿ ಅರಮನೆ ಹಿಂದ್ಗಡೆ ಅಷ್ಟೊಂದು ಹಾಳಾಗಿದಿಲ್ಲ ಅಂತ ಅನ್ಕೊಂಡಿದ್ವಿ, ಬಟ್ ಅದಕ್ಕೆ ಕೆಟ್ಟ ಹೆಸರು ಬರುತ್ತೆ.
ಹೌದು, ನೋಡಿದೆ. ಹೌದು,
ಹಾಗಾಗಿ ಈ ವಾರ್ಡಲ್ಲಿ ಯಾರೋ ಒಂದು ಸಣ್ಣದಾಗಿ ಸಮಸ್ಯೆ ಆದರೂ ಕೂಡ ಈ ವಾರ್ಡ್ ಒಂದು ಕೆಟ್ಟ ಹೆಸರು ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಟ್ ಹೆಲ್ತಿಯಾಗಿ ಇಡುವಂತಹ ವಾರ್ಡ್ ಮಾಡುವಂಥ ಒಂದು ಪರಿಕಲ್ಪನೆ ಇಟ್ಕೊಳ್ಳುವಂಥ ಭಾಗ್ಯ ಮಾದೇಶ್ ಕಾರ್ಪೊರೇಟು ಅವಧಿ ಮುಗಿದ ನಂತರ ಏನು ಮಾಡ್ತಾ ಇದ್ದಾರೆ?
ನಿಜ.
ಮನೇಲಿ ಕುತ್ಕೊಂಡು ಹೌಸ್ ವೈಫ್ ಆದ್ರ, ಸೋತ ಕೆಲಸಗಳು ಮಾಡ್ತಾ ಇದ್ರ, ಫಂಡ್ ಕೊಡಿ ಅಂತ ಗಿಂಚಾಡ್ಕೊಂಡು ಹಣ ತಗೊಬಂದು ಕೆಲಸ ಮಾಡಿಸ್ತಿದ್ರ, ಅದನ್ನೇ ಕೇಳಕ್ ಬಂದಿದ್ದೀವಿ. ಎಸ್, ಇದು ನನ್ನ ವಾರ್ಡ್ ನನ್ನ ಕೆಲಸದಲ್ಲಿ ಕಾರ್ಪೊರೇಟ್ರೇ ಏನು ಮಾಡ್ತಿದ್ದೀರಿ? ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಪಾರ್ಟ್ಗೆ ಹೋಗೋಣ.
ಗೊತ್ತಾ, ಅದು ನಮಗೆ ಜನಗಳು ಆಯ್ಕೆ ಮಾಡಿ ಮಾಡಿ ಮಾಡಿರ್ತಾರೆ, ನಾವು ಅದನ್ನು ಉಳ್ಸ್ಕೊಂಡು ಹೋಗ್ಬೇಕದು.
ಹ್ಞೂ, ಖಂಡಿತ. ಐದು ವರ್ಷ ಕಾರ್ಪೊರೇಟ್ರ್ ಕಣ್ಮುಚ್ಚಿ ಕಣ್ಬಿಡೋಷ್ಟು ಹೊರಟೋಗ್ಬಿಡ್ತು ಅಲ್ವಾ?
ಖಂಡಿತ. ಹೌದೌದು.
ಸೊ ಫಂಡ್ಗೋಸ್ಕರ ಒದ್ದಾಡ್ತಿದ್ರಿ, ಕಾರ್ಪೊರೇಷನ್ಗೆ ಹೋಗ್ತಾ ಇದ್ರಿ, ಜಗಳಗಳಾಗ್ತಿದ್ರಿ, ಫಂಡ್ ರಿಲೀಸ್ ಮಾಡಿಸ್ಕೊತಾ ಇದ್ರಿ, ವರ್ಕ್ ಜಾಗಕ್ಕೆ ಹೋಗ್ತಾ ಇದ್ರಿ, ಎಲ್ಲ ಫೈನ್ ಮುಗೀತು. ಇವಾಗ ಏನು ಮಾಡ್ತಾ ಇದ್ದೀರಾ? ಮುಗೀತಲ್ಲ.